ಹಿಂಗೆ ಹೋಗೋಣ ಬಕ್ಕಂಡಿ. ನಿಜ ಗುರು, ಇಲ್ಲಿ ಮೈನ್ ರೋಡ್ ಬೇರೆ ಐತೆ ಪಕ್ಕದಲ್ಲಿ, ಆಮೇಲೆ ಹಾಕಿ ಕೊಟ್ರೆ ಏನು ಮಾಡೋದು? ಅಯ್ಯಪ್ಪ, ಥೂ ಹೆಂಗೆ ಬಂದಿದೆ ಗುರು, ಥೂ ಹೆಂಗೆ ಬರೋ, ಹಿಂಗೆ ಯಾಕೆ ಗುರು ಹೋಯ್ತಾ ಇದ್ದೀನಿ? ನಿಜ ಒಂದು ಕಡೆ ಭಯ ಇದೆ, ಭಯ ಇಲ್ಲ ಅಂತ ಯಾಕೆ ಹೇಳೋಣ. ಹಾಂ, ಕಾಲು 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 ಕಾಲು. ಆ ಹಾ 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 ಯಪ್ಪ, ಹಾಂ, ಕಾಲ್ ಮೇಲೆ ಬಿತ್ತು ಗುರು ಗಾಡಿ. ಇವಾಗ ಗಾಡಿ ಎತ್ತದ ಗುರು ಇರೋದು. ಇದು ನೋಡಿ, ಇದು ಇಲ್ಲೇ ತಗೊಳಕೊಂಡೈತೀನಿ, ಯಾವ ರೇಂಜಿಗೆ ಬಿದ್ದಿರ್ಬೇಡ ನಾನು. ಇವಾಗ ಗಾಡಿ ಎತ್ತದ ಗುರು ಇರೋದು. ಥೂ, ಎಲ್ಲೆಲ್ಲಿ ಚುಚ್ಕೊಂತು. ಆಹಾ ಹಾ ಆ ಥೂ, ಎಂಥ ಕಡೆ ಬಿದ್ದೈತು ಗುರು ಗಾಡಿ. ಥೂ, ನೋಡ್ದ, ಇದಕ್ಕೆ ಫ್ರೆಂಡ್ಸ್ ಹೇಳೋದು, ಒಬ್ಬರೇ ಬರೋಕೋಬೇಡಿ, ಇಲ್ಲ ಹಿಂಗೆ ನಂತರ. ಅಲ್ಲಿ ಮುಳ್ಳೈತೆ, ಎತ್ತಕ್ಕಾಗಲ್ಲ ಗಾಡಿ. ಇನ್ನು ಎಳಿಬೇಕು, ಈ ಥರ ಎಳಿಬೇಕಿನ್ನ. ನಿಜ ಗುರು, ಯಾರೋ ಒಂಥರ ಎಕ್ಸ್ಪೀರಿಯನ್ಸ್ ಮಾತ್ರ ಚಿಂದಿ. ಪೊಲೀಸ್ ನಿಂತ್ಕೊಂಡು ಇಲ್ಲೇ ಮೂಲೆ ಹಾಕೋತಾರೆ ನನ್ನ ಬಂದರೆ. ಏನಾಗುತ್ತೋ ನನಗೆ ಗೊತ್ತಿಲ್ಲ ಅದು ಗಾಡಿ. ಒಟ್ಟಿನಲ್ಲೇ ನನಗೆ ಗಾಡಿ ಎದಳ್ಬೇಕಷ್ಟೇ. ನೋಡಿ, ಮುಳ್ಳು ಗಿಳ್ಳು ಕೂತ್ಕೊಬೇಕಾದ್ರೆ ಏನಾರು ಇದೆ ಇಟ್ಕೊಂಡ್ರೆ ಏನು ಸೂಪ್ ಐತೆ ಗುರು ಇದು. ಯಪ್ಪ, ಕ್ಲಾರಿಟಿ ನೀಟಾಗಿ ಬಂದರೆ ಸಾಕು, ಇನ್ನೇನು ಬೇಡ. ಕೈಯಲ್ಲೆಲ್ಲ ರಕ್ತ ಬೇರೆ. One one two three one two three. ಎತ್ತನ ಗಾಡಿ. ಹಾಂ, ನಿಜ ಫ್ರೆಂಡ್ಸ್, ನಮ್ಮ ತಾಯಿನೇ ಬರೋಕ್ಕೆ ಹೋಗ್ಬಿಡಿ, ನಿಜ ಹೇಳ್ತಾ ಇದ್ದೀನಿ. ಗಾಡಿ ಒಬ್ಬ ಎತ್ತಕ್ಕಾಗ್ತಿಲ್ಲ. ಹಾಂ ಹಾಂ, ಆನ್ ಬೇರೆ ಐತೆ ಗಾಡಿ. ನೋಡಿ ತಿರ್ಗಾ ಇಲ್ಲೊಂದೈತೆ. ಎಷ್ಟು ಅಂತ ಗುರು ಎತ್ತನ, ಇನ್ನೂ ಈ ಕಡೆಗೆ ಜರುಗಿಸ್ತೀನಿ. One two three one two three. ಅಬ್ಬಾ, one two three one two three. ಹಾಂ, ಬಿಡಬೇಡ ಗುರು.
ಓ ಹೋಯ್ತೇನೆ ಗುರು. ಓ ಮೈ ಗಾಡ್, ಇಲ್ಲ ಗುರು, ಇಲ್ಲಿ ಏನಾದ್ರು ಬಿದ್ದರೆ ಏನು ಕತೆ. ಸರಿ ಫ್ರೆಂಡ್ಸ್, ಬರೋದಾ? ನೀವೇ ನೋಡಿದ್ರಿ, ಇದು ಸುಮ್ಮನೆ ಹಿಂಗೆ ಬಂದೆ, ಎಲ್ಲಿ ನೋಡೋಣ ಚೆನ್ನಾಗಿರುತ್ತೆ ಅಂತ. ಗಾಡೀಲಿ ಬೀಳ್ತೀನಿ ಅಂತ ಮಾತ್ರ ನಿಜ ಗೊತ್ತಿರಲಿಲ್ಲ ಫ್ರೆಂಡ್ಸ್. ಮಿರರ್ ಎಲ್ಲ ಡಮಾರು. ಬಂದರೆ ಇಬ್ಬರು ಮೂರು ಜನ ಬರ್ರಿ, ಒಬ್ಬರೆಲ್ಲ ಬಂದರೆ ಈಗಲೇ ಹೇಳ್ತಾ ಇದ್ದೀನಿ. ಈಗ ಓಕೆ ಫ್ರೆಂಡ್ಸ್, ನೀವೇ ನೋಡಿದ್ರಿ ಇಂಥವರೆಗೂ ಎದ್ದು ಬಿದ್ದಿದ್ದು, ಎಲ್ಲೆಲ್ಲಿ ಬಿದ್ದಿದ್ದೀನೋ ಎಲ್ಲೆಲ್ಲಿ ಎದ್ದಿದ್ದೀನೋ ನಿಜ ಗೊತ್ತಿಲ್ಲ. ನಿಲ್ಲಿಸು ಗಾಡಿ, ಕೂತ್ಕೊಳಕ್ಕೂ ಜಾಗ ಐತಿಲ್ಲ ಹಂಗ. ಸರಿ ಬನ್ನಿ ಹೋಗೋಣ. ಗಾಡಿ ಬಾಡಿ ಎರಡು ನೋಡ್ಕೊಂಡು ಇವಾಗ ಬಿಡ್ತಿದ್ದೀನಿ, ಸೀದಾ ಹೊರಡೋಣ. ನಮ್ಮ ವೀಡಿಯೋನೂ ಇಲ್ಲೇ ಎಂಡ್ ಮಾಡ್ತೀನಿ, ಸಾಕು. ಅಯ್ಯ ಅಷ್ಟೇನಾ ಗುರು, ಇವೆಲ್ಲ ವೇಸ್ಟ್ ಹಂಗಾರೆ. ಬಿಡಿ, ಅದು ನೋಡ್ಕೊಳೋಣ ಹೋದ್ಮೇಲೆ. ಸರಿ ಹಂಗಾರೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.